ಮಾದೇಪುರದ ಭಾಗದಲ್ಲಿ ಹೂಡಿ ಚಿನ್ನಿ ಎಂದೇ ಚಿರಪರಿಚಿತರು. ಕಷ್ಟಗಳಿಗೆ ಮಿಡಿಯುವ ಹೃದಯವಂತ, ಧೀಮಂತ ನಾಯಕ, ಧ್ವನಿ ಇಲ್ಲದವರಿಗೆ ಧ್ವನಿಯಾದ ಹೋರಾಟಗಾರ, ಸರ್ವಧರ್ಮದ ನಾಯಕ, ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಎಂ ರಾಮಚಂದ್ರ ಹೂಡಿ ಚಿನ್ನಿರವರ ಹುಟ್ಟುಹಬ್ಬವನ್ನು ಪ್ರೀತಿಯಿಂದ ಅಭಿಮಾನಿಗಳೇ ಆಚರಿಸುತ್ತಾರೆ. ಬೃಹತ್ ಗಾತ್ರದ ಹಾರಗಳು, ಸಮಾಜಮುಖಿ ಕಾರ್ಯಗಳು, ಮಕ್ಕಳಿಗೆ ಪುಸ್ತಕ, ಸಾವಿರಾರು ಜನರಿಗೆ ಅನ್ನದಾಸೋಹ, ಬಡ ಮಹಿಳೆಯರಿಗೆ ಸೀರೆ, ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು. ಇಷ್ಟೇ ಅಲ್ಲದೆ ಹೊಸಕೋಟೆಯಲ್ಲಿ ಜಾಂಬವ ಯುವಸೇನೆ ಸಂಸ್ಥಾಪಕ ರಮೇಶ್ ಚಕ್ರವರ್ತಿ ಹಾಗೂ ಅಂಬೇಡ್ಕರ್ ಮೂಲ ನಿವಾಸಿಗಳ ಸಂಗಡಿಗರು ಸೇರಿ ಹೂಡಿ ಚಿನ್ನಿರವರ ಹುಟ್ಟುಹಬ್ಬದಂದು ಹೊಸಕೋಟೆಯ ನಾನಾ ಭಾಗಗಳಲ್ಲಿ ಸಮಾಜಮುಖಿ ಕಾರ್ಯಗಳಿಗೆ ಒತ್ತು ಕೊಟ್ಟಿದ್ದಾರೆ. ರಾಮಚಂದ್ರರವರಿಗೆ ಹಾಲಿನ ಅಭಿಷೇಕ ಮಾಡಿ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
ಅಭಿಮಾನಿಗಳ ಮನದಲ್ಲಿ ನೆಲೆಸಿದ ಶೂರ.
ಆಶ್ರಮಗಳಿಗೆ ಮತ್ತೆ ಸ್ಕೂಲ್ಗಳಿಗೆ ಸಾವಿರಾರು ಜನರಿಗೆ ಬುಕ್ಸು ಮತ್ತೆ ಕಂಬಳಿ ಮತ್ತೆ ಹಲವಾರು ಸಾಮಗ್ರಿಗಳನ್ನು ಅವರು ಕೊಡ್ತಾ ಬಂದು ಇಡೀ ಕರ್ನಾಟಕ ಅಲ್ಲದೆ ಇಡೀ ದೇಶದತ್ತ ಅವರ ದಾನ ಧರ್ಮ ಸೇವೆ, ಅವರ ಹೆತ್ತ ತಂದೆ ತಾಯಿಯ ಒಂದು ಆಶೀರ್ವಾದ ಅವ್ರ ಮೇಲೆ ಇರಲಿ, ಇಡೀ ಕರ್ನಾಟಕ ಜನತೆ ಅಲ್ಲ ಇಡೀ ಭಾರತ ದೇಶದ ಜನತೆ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳಿ ಇವತ್ತು ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ಚಿನ್ನಣ್ಣವ್ರಿಗೆ ಜಾಂಬವ ಯುವ ಸೇನೆಯ ವತಿಯಿಂದ ಹಾಗೂ ಅಂಬೇಡ್ಕರ್ ಮೂಲ ನಿವಾಸಿ ಸಂಘಟನೆ ವತಿಯಿಂದ ಹಲವಾರು ನನ್ನ ಸಮುದಾಯದ ಮಿತ್ರರು ಸೇರಿ ಇವತ್ತು ಹಾಲಭಿಷೇಕ ಮಾಡಿ ಅವರಿಗೆ ಕಣ್ಣು ದೃಷ್ಟಿ ಮತ್ತೆ ಇತರೆ ಯಾವುದೇ ಒಂದು ಕೆಟ್ಟ ಒಂದು ದೃಷ್ಟಿಗಳು ಅವ್ರ ಮೇಲೆ ಬೀಳದೇ ಇರಲಿ, ಅವರ ಒಂದು ಪ್ರೀತಿ ವಿಶ್ವಾಸ ಸೇವೆ ಎಲ್ಲರ ಮೇಲೆ ಇರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಒಂದು ಸಣ್ಣದೊಂದು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೆಲ್ಲ ನಾವು ಸೇರಿಕೊಂಡು ಆಚರಣೆ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಬಿ ಎಸ್ ಎಸ್, ಜೈ ಬಿ ಎಸ್ ಎಸ್, ಉಡಿ ಚಿನ್ನಣ್ಣನ್ಗೆ, ಉಡಿ ಚಿನ್ನಣ್ಣನ್ಗೆ.
ಜೈ ಭೀಮ್, ಜೈ ಪಿ ಎಸ್, ಜೈ ಪಿ ಎಸ್ ಎಸ್, ಜೈ ಜೈ.
ನಿಜವಾಗ್ಲೂ ನಮ್ಮ ಸಹೋದರರು ಬೆಳಗ್ಗೆ ಹಳೆ ಬಟ್ಟೆ ಹಾಕೋ ಬಂದ್ರು, ಏನು ಕಾರಣ ಗೊತ್ತಿರ್ಲಿಲ್ಲ. ನಿಜವಾಗ್ಲೂ ಈ ತರ ಮಾಡ್ತಾರೆ ಅಂದ್ರೆ ನಾನು ಬರ್ತಿರ್ಲಿಲ್ಲ.
ಒಂದು ದೇವ್ರಿಗೆ ಮಾಡೋ ಕೆಲಸ ನಮ್ಗೆ ಇವತ್ತು ಒಂದು ಪ್ರೀತಿಯಿಂದ ಇಷ್ಟಾಭಿಮಾನದಿಂದ ಮಾಡಿದ್ದಾರೆ. ನಾನು ನನ್ನ ದೇವರಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ. ಆ ಮನುಷ್ಯನಿಗೆ ಈ ಥರ ಮಾಡೋದು ಸರಿಯಲ್ಲ ಅಂತ ನಾನು ಕೇಳ್ಕೊಂಡೆ. ಅಯ್ಯೋ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇದೆಲ್ಲ ದೇವ್ರಿಗೆ ಸಲ್ಬೇಕು.
ನಮ್ಮ ದೃಷ್ಟಿಯಲ್ಲಿ ನೀವೇ ದೇವರು ಸ್ವಾಮಿ.
ಇಷ್ಟೊಂದು ಹಾಲು ವೇಸ್ಟ್ ಆಗೋದಕ್ಕಿಂತ ಎಲ್ಲಾದ್ರೂ ಅನಾಥಾಶ್ರಮಗಳು ಕೊಟ್ಟಿದ್ರೆ ಒಳ್ಳೇದಾಗ್ತಿತ್ತು. ಜೊತೆಗೆ ಈ ಒಂದು ನನಗೆ ಏನ್ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ.
ಅನಾಥಾಶ್ರಮಕ್ಕೂ ಕೊಡೋಣ ಬಿಡು. ಕೊಟ್ಟಿದ್ವಲ್ಲ ಎಲ್ಲ.
ಅವ್ರ ಅಭಿಮಾನಕ್ಕೆ ನಾನು ಕೈ ಮುಗಿದು ಪ್ರತಿಯೊಬ್ಬರ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಈ ಪ್ರೀತಿ ಯಾವತ್ತೂ ನಾನು ಕಳ್ಕೊಳ್ಳಲ್ಲ. ಈ ಪ್ರೀತಿನ ನಾನು ಉಳಿಸ್ಕೋತೀವಿ. ಜೊತೆಗೆ ಒಳ್ಳೆ ಕೆಲಸದಲ್ಲಿ ನಾವು ಯಾವತ್ತು ಜೊತೆಯಲ್ಲಿ ಇರ್ತೀವಿ. ಏನೇ ಇದ್ರು ನಮ್ಮ ಅಣ್ಣ ತಮ್ಮಂದ್ರು ಎಲ್ಲ ಇದ್ದಾರೆ. ಇದು ನನಗೇನೋ ಸರಿ ಅನ್ಸಿಲ್ಲ. ಈ ಅಭಿಮಾನಕ್ಕೆ ನಾನು ಸೋತ್ಬಿಟ್ಟಿದ್ದೀನಿ. ತಪ್ಪು ತಿಳ್ಕೊಬೇಡಿ ಸಾರ್ವಜನಿಕರು. ಅಭಿಮಾನದಿಂದ ಏನೋ ಇದು ಮಾಡಿದ್ದಾರೆ, ಆ ಪ್ರೀತಿಗೆ ನಾನು ಸೋತ್ಬಿಟ್ಟಿದ್ದೀವಿ. ನಿಮ್ಮ ಅಭಿಮಾನ ಇದೇ ಥರ ಇರಲಿ. ದೇವರು ನಿಮ್ಮ ಕುಟುಂಬಗಳಿಗೆ ಎಲ್ರಿಗೂ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ.
ನೋಡಿದ ಪ್ರತಿ ಜನ ನೋಡ್ದ ಪ್ರತಿ ಜನ ನೋಡಿದ ಪ್ರತಿ ಜನ ಯಾರು ತಪ್ಪು ಅಂತ ತಿಳ್ಕೊಳ್ಳೋದಿಲ್ಲ.
ನಾನು ನಾನು ಯಾವತ್ತೂ ನೋಡಿಲ್ಲ ಸರ್.
ನೀವು ಮಾಡುವಂಥ ಕೆಲಸಕ್ಕೆ, ನೀವು ಮಾಡುವಂಥ ಸೇವೆಗೆ ಇದು ಇದೇ ಎಷ್ಟೋ ಕಡಿಮೆ.
ಇದೇ ಕಮ್ಮಿ.
ಇದು ನೂರಲ್ಲಿ ಒಂದು ಪರ್ಸೆಂಟ್ ಇಲ್ಲ. ಆ ಭಗವಂತನ ಆರೋಗ್ಯ ಐಶ್ವರ್ಯ ಕೊಟ್ಟು ನಿಮ್ಮನ್ನ ಕಾಪಾಡಲಿ. ನಿಮ್ಮ ಪ್ರೀತಿ ಸದಾ ನಮ್ಮೆಲ್ಲರ ಮೇಲೆ, ಇಡೀ ಕರ್ನಾಟಕ ಜನತೆ ಮೇಲೆ ಇರಲಿ ಅಂತಂತೇಳಿ.